ಒಬ್ಬರೇ ಅಲ್ಟಿಮೇಟ್ ಅಲ್ಲ, ಒಬ್ಬರಿಂದಲೇ ಚಿತ್ರರಂಗವೂ ಅಲ್ಲ. ತಿಳ್ಕೊಳ್ಳೋದೇ ಅವ್ರ ಮೂರ್ಖತನದ ಪರಮಾವಧಿ ಅಂತ ನಾನು ಭಾವಿಸ್ತೇನೆ. ಸರ್, ಚಂದ್ರಚೂಡ್ ಅವರು ಸದಸ್ಯತ್ವ ಪಡೆದಿಲ್ಲ, ಪಡೆದಿದ್ದಾರೆ ಅಂತಕ್ಕಂಥದ್ದು ಇವ್ರಿಗೆ ಎಷ್ಟು ಮಾಹಿತಿ ಇರುತ್ತೆ? ಇವರು ಅನೇಕ ಸಂಘ ಸಂಸ್ಥೆಗಳಿದ್ದಾವೆ ಚಿತ್ರರಂಗದಲ್ಲಿ, ವಾಣಿಜ್ಯ ಮಂಡಳಿಗಳೇ ಅನೇಕ ಇದ್ದಾವೆ. ಅದರಲ್ಲೂ ಈಗ 3,500 ಮೇಲೆ ಸದಸ್ಯತ್ವ ಪಡೆದಿರ್ತಕ್ಕಂಥ ವಾಣಿಜ್ಯ ಮಂಡಳಿ ನಮ್ಮದು ಇದೆ. ಅವರು ನಿರ್ಮಾಪಕರಾಗಿ ನನ್ನ ಬಹುತೇಕ ಒಂದು 4 ವರ್ಷದ ಹಿಂದೆಯೇ ನಮ್ಮಲ್ಲಿ ಸದಸ್ಯತ್ವ ಪಡೆದಿದ್ದಾರೆ ಆ್ಯಸ್ ಎ ಪ್ರೊಡ್ಯೂಸರ್. ಆಮೇಲೆ ಆತ ನನಗೆ ಗೊತ್ತಿರೋ ಹಾಗೆ ನಿರ್ದೇಶಕ ಸಂಘದಲ್ಲೂ ಕೂಡ ಸದಸ್ಯತ್ವ ಪಡೆದಿದ್ದಾರೆ. ಇವರು ಏಕಾಏಕಿ ಎಲ್ಲೂ ಮೆಂಬರ್ ಅಲ್ಲ ಅಂತ ಹೇಳೋದೇ ತಪ್ಪು. ಅಂದರೆ ಅವ್ರಿಗೆ ಮಾಹಿತಿ ಕೊರತೆ ಇರುತ್ತೆ, ಅವರು ತಿಳ್ಕೊಳ್ಳೋ ವ್ಯವಧಾನವೂ ಇಲ್ಲ. ಆ ನಿಟ್ಟಿನಲ್ಲಿ ಅವರೊಂದಷ್ಟು ಕೆಲಸ ಮಾಡೋದಿದ್ರೆ ಬಹುತೇಕ ಇದಕ್ಕೆ ಅವರೇ ಮಣ್ಣು ಎರಚ್ಕೊಳ್ಳೋ ಕೆಲಸ ಆಗಲಾರ್ದು ಅಂತ ನಾನು ಭಾವಿಸ್ತೇನೆ. ಆ್ಯಕ್ಚುಲಿ ಈಗ ಅವರು ಒಂದು ಸಂಸ್ಥೆಯ ಸದಸ್ಯತ್ವ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ಅವರೊಬ್ಬರೇ ಅಲ್ಟಿಮೇಟ್ ಅಲ್ಲ ಚಿತ್ರರಂಗದಲ್ಲಿ, ಅವರೊಬ್ಬರೇ ಅಲ್ಟಿಮೇಟ್ ಅಲ್ಲ, ಅಥವಾ ಅವರೊಬ್ಬರೇ ಸೃಷ್ಟಿಕರ್ತರು ಅಲ್ಲ, ಅಥವಾ ಅವರೊಬ್ಬರಿಂದಲೇ ಚಿತ್ರರಂಗವೂ ಅಲ್ಲ. ಸೊ ಅನೇಕ ಸಂಘ ಸಂಸ್ಥೆಗಳಿದ್ದಾಗ ಅವರು ಅಟ್ಲೀಸ್ಟ್ ಒಂದು ಸಮಾಧಾನಕ್ಕೆ ಅಥವಾ ಸಮಜಾಯಿಷಿ ಕೇಳೋಕ್ಕೆ ಅಥವಾ ಮಾಹಿತಿ ತಿಳ್ಕೊಳ್ಳೋಕ್ಕಾದ್ರೂ ಅಟ್ಲೀಸ್ಟ್ ಒಂದು ಪತ್ರ ಬರೀಬೇಕು. ಇಲ್ಲಾಂದ್ರೆ ಅಟ್ಲೀಸ್ಟ್ ಈಗ ಎಲ್ಲರೂ ಕೈಲಿ ಮೊಬೈಲ್ಗಳಿರ್ತವೆ, ಎಲ್ಲಿದ್ರೂ ಮೊಬೈಲ್ ತೆಗಿಯೋಕ್ಕೆ ಸಾಧ್ಯ ಆಗುತ್ತೆ. ಒಂದು ಫೋನ್ ಮಾಡಿ ಕೇಳ್ಬೋದಿತ್ತು, ಇಲ್ಲ ಇವ್ರು ಏನೋ ನೀವು ಒಂದು ಸದಸ್ಯತ್ವ ಪಡೆದಿದ್ದಾರಾ, ಈ ರೀತಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ಕೊಟ್ಟಿದ್ದನ್ನು ಹೆಂಗೆ ನೀವು ಸಮರ್ಸ್ಕೋತೀರಿ? ಆಮೇಲೆ ಆ್ಯಸ್ ಎ ನಾನು ಪ್ರೊಡ್ಯೂಸರೇ, ನಾನು ಒಂದು 26 ವರ್ಷ ಆಯ್ತು ಚಿತ್ರರಂಗಕ್ಕೆ ಬಂದು ಪ್ರೊಡ್ಯೂಸರ್ ಆಗಿ. ಸೊ ಈ ಪ್ರೊಡ್ಯೂಸರ್ ಬಗ್ಗೆ ಈ ಥರ ಮಾತಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಅವರು ಗಮನಕ್ಕೆ ತರ್ಬೋದಾಗಿತ್ತು. ತಂದಿದ್ರೆ ಅದಕ್ಕೆ ಉತ್ತರ ಕೊಡ್ತಿದ್ದೆ, ಅಥವಾ ನಮ್ಮ ಸದಸ್ಯರಿಗೆ ನೋಟಿಸ್ ಕೊಡ್ತಿದ್ದೆ, ಇದಕ್ಕೆ ಸಮಜಾಯಿಷಿ ಕೊಡಪ್ಪ ಅಂತ ಕೇಳ್ತಿದ್ದೆ, ಸ್ಪಷ್ಟೀಕರಣ ಕೊಡಿಸ್ತಿದ್ದೆ. ನಿಜಕ್ಕೂ ಅದ್ರ ಮಾತಾಡಿದಾರಾ, ಮಾತಾಡೋ ಸರಿನಾ ತಪ್ಪಾ, ಅಥವಾ ಯಾವ ಆ್ಯಂಗಲಲ್ಲಿ ಅವರು ಅದನ್ನು ಮಾತಾಡಿದ್ದಾರೆ, ಯಾಕೆ ಮಾತಾಡಿದ್ದಾರೆ, ಇಷ್ಟಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತಿದ್ದೆ. ಅವರೇನೋ ನನಗೆ ಪತ್ರ ಬರೆದು ಕೇಳಿದಿದ್ರೆ ಅದು ಇಲ್ಲ ಕ್ಷಮೆ ಕೇಳಲೇಬೇಕು ಅಂತಕ್ಕಂಥ ಅನಿವಾರ್ಯ ಅಂದರೆ ಖಂಡಿತ ನಾನು ಇಲ್ಲಿ ನಮ್ಮ ವಾಣಿಜ್ಯ ಮಂಡಳಿಯ ಎಲ್ಲ ಮಾಧ್ಯಮನೂ ಕರೆದು ಕ್ಷಮೆ ಕೇಳಿಸ್ತಾ ಇದ್ದೆ. ಅದು ಮಾಡ್ಲಿಕ್ಕೆ ಸಾಧ್ಯ ಇತ್ತು. ಅವರು ಏಕಾಏಕಿ ಅವರು ಅಷ್ಟೇ ಸಂಸ್ಥೆಗಳು, ನಾವು ಅಷ್ಟೇ ಚಿತ್ರರಂಗ ಅಂತ ತಿಳ್ಕೊಳ್ಳೋದೇ ಅವ್ರ ಮೂರ್ಖತನದ ಪರಮಾವಧಿ ಅಂತ ನಾನು ಭಾವಿಸ್ತೇನೆ. ಇವಾಗಲೇ ಅವರೆಲ್ಲೋ ಆ್ಯಕ್ಟ್ ಮಾಡೋಕ್ಕೆ ಬಿಡಲ್ಲ, ನಿಲ್ಲಿಸ್ತೀವಿ, ತಡಿತೀವಿ ಅಂತ ಆಯ್ತು. ಹಾಗಾದ್ರೆ ನೆಕ್ಸ್ಟ್ ಮಂತ್ ನನ್ನ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ, ನೆಕ್ಸ್ಟ್ ಮಂತ್ ಎಂಡಲ್ಲಿ ನನ್ನ ಸಿನಿಮಾ ಚಿತ್ರೀಕರಣ ನಡೀತಿದೆ, ಅದರಲ್ಲಿ ಒಂದು ಲೀಡ್ ರೋಲ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಅವ್ರು ತಾಕತ್ತಿದ್ರೆ ಬಂದು ನಿಲ್ಲಿಸ್ಲಿ ನೋಡೋಣ. ಆಮೇಲೆ ಹಿಟ್ಲರ್ ವ್ಯವಸ್ಥೆಯಲ್ಲೆಲ್ಲ ನಾವು ಬದುಕ್ತಿಲ್ಲ ಸರ್. ಕರ್ನಾಟಕ ಇಂಡಸ್ಟ್ರಿಯಲ್ಲಿ ಬೇಕಾದ ಸಮಸ್ಯೆಗಳಿದ್ದಾವೆ, ಫಸ್ಟ್ ಅದನ್ನು ಸಾಲ್ವ್ ಮಾಡೋದು ಕಲ್ತ್ಕೊಳ್ಳಿ. ಇದು ದೊಡ್ಡ ಇಶ್ಯೂಸ್ ಅಲ್ಲ. ಈ 200 ರೂಪಾಯಿ ಟಿಕೆಟ್ ಅಂತ ಮಾಡಿದ್ದು ಕನ್ನಡ ಚಿತ್ರರಂಗ ಅನುಕೂಲ ಆಗ್ತಿತ್ತು, ಚಿತ್ರಮಂದಿರದವರು ಸ್ಟಾಪ್ ಮಾಡಿಸಿದ್ದಾರೆ, ಅದ್ರ ಬಗ್ಗೆ ಹೋರಾಟ ಮಾಡಲಿ. 19-20 ಸಾಲಿನಿಂದ ಇವತ್ತರೆಗೂ ಸಬ್ಸಿಡಿ ಕೊಟ್ಟಿಲ್ಲ, ಸಹಾಯಧನ ಕೊಟ್ಟಿಲ್ಲ, ಪ್ರಶಸ್ತಿಗಳು ಕೊಟ್ಟಿಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಲಿ. OTTನಲ್ಲಿ ಕನ್ನಡ ಸಿನಿಮಾನ ಮೂಸೆ ನೋಡ್ತಿಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಲಿ. ಜ್ವಲಂತ ಸಮಸ್ಯೆಗಳು ಚಿತ್ರರಂಗಕ್ಕೆ ಸಂಬಂಧಪಟ್ಟು ಬೇಕಾದಷ್ಟಿದೆ ಮಾತಾಡಲಿಕ್ಕೆ. ಅವನು ಬಿಟ್ಬಿಟ್ಟು ಅದೇನೋ ಸುಮ್ಮನೆ ಅದೇ ಹೇಳ್ತಾರಲ್ಲ, ಈಗ ನನಗೆ ಗೊತ್ತಿರಂಗೆ ಬಹುತೇಕ ಜನ ಸಿನಿಮಾ ಮಾಡ್ತಿಲ್ಲ, ಫ್ರೀಯಾಗಿ ಕೂತ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲೋ ಬಹುಶಃ ಮಾತಾಡೋ ಚಪ್ಪಲ ಅಂತ ಕಾಣಿಸುತ್ತೆ, ಚಪ್ಪಲಕ್ಕೆ ಮಾತಾಡ್ತಿದ್ದಾರೆ ಅಂತ ಅನ್ಕೋತೀನಿ ನಾನು. ಪ್ರಚಾರದಲ್ಲಿ ಇರಲಿ ನಾವು, ಚಾಲ್ತಿಲಿ ಇರಲಿ ನಾವು, ಇನ್ನೂ ಇದೀವಿ ಅಂತ ಗೊತ್ತಾಗಲಿಲ್ಲ ಕಾರಣಕ್ಕೆ. ಅದನ್ನು ಬಿಟ್ಟು ಜ್ವಲಂತ ಒಂದು ಯಾವುದೇ ಸಂಘ ಸಂಸ್ಥೆ ಕೆಲಸ ಅಂದರೆ ಚಿತ್ರರಂಗ ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ, ಚಿತ್ರರಂಗ ಒಳಿತಿಗಾಗಿ ಕೆಲಸ ಮಾಡೋದಕ್ಕೆ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ, ಅದನ್ನು ಮಾಡಬೇಕು. ಈಗ ಎಂಥದ್ದು OTTನಲ್ಲಿ ಇವತ್ತವರೆಗೂ ಕನ್ನಡ ಸಿನಿಮಾಗಳನ್ನ ಮೂಸ್ ನೋಡ್ತಾ ಇಲ್ಲ. ಅದ್ರ ಬಗ್ಗೆ ಯಾಕೆ ಇವ್ರು ಯಾರು ಎಲ್ಲೂ ದೊಡ್ಡ ಲೆವೆಲ್ ಹೋರಾಟ ಮಾಡೋಕ್ಕಾಗ್ತಿಲ್ಲ? ಮಾಡ್ಬೇಕಲ್ಲ. ಈಗ ಚಿತ್ರೋದ್ಯಮ ಅಂತ ಮಾಡಕ್ ಹೊರಟಿದ್ದಾರೆ. ಚಿತ್ರೋದ್ಯಮ ಮಾಡೋದ್ರಿಂದ ಚಿತ್ರ ನಿರ್ಮಾಪಕರಿಗೆ ಎಷ್ಟು ಮಟ್ಟಿಗೆ ಅಲ್ಲಿ ಅನುಕೂಲ ಆಗುತ್ತೆ ಪ್ರಶ್ನೆ ಮಾಡ್ಬೇಕಲ್ಲ. ಅದ್ರ ಪಾಲಿಸಿ ಏನು ಹೇಳುತ್ತೆ, ಪಾಲಿಸಿನ ಹೆಂಗ್ ಮಾಡ್ತಾರೆ, ಹೆಂಗ್ ಮಾಡಿದ್ರೆ ಕನ್ನಡ ನಿರ್ಮಾಪಕರ ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ಅವಲೋಕನ ಮಾಡ್ಬೇಕಲ್ಲ ಅವರು. ಅಂಥ ಸಮಸ್ಯೆಗಳನ್ನ ಬಿಟ್ಟು ಇವರು ಇದನ್ನ ಯಾವ್ದನ್ನೋ ಹಿಡ್ಕೊಂಬಿಟ್ಟು ಹೇಳ್ದ ಹೇಳ್ದ ಇಂಥ ಜ್ವಲಂತ ಸಮಸ್ಯೆಗಳು ಬೇಕಾದ ಇದೆ ಸಮಯ, ಅದನ್ನ ಯಾಕೆ ನೀವೇ ಅದು ದೊಡ್ಡದು ಮಾಡಕ್ಕೆ ಹೋಗ್ತಿದ್ದೀರಿ? ಅದೇ ಹೇಳ್ದಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ತಟ್ಕೋತಾರೆ ಅಂತ. ಆ ಕೆಲಸ ನಾವ್ಯಾಕೆ ಮಾಡಬೇಕು? ಈಗ ನಾನು ಪ್ರಾಮಾಣಿಕವಾಗಿದ್ದೀನಿ ಅಂತ ಏನೋ ಅಂದ್ಕೊಳ್ಳಿ ಬಿಡಿ, ಎಸ್ ನಾನು ಸರಿಯಾಗಿದ್ದೀನಿ. ಆಮೇಲೆ ಇದಕ್ಕಿಂತ ಮುಂಚೆ ನನಗೆ ಗೊತ್ತಿರಂಗೆ ನಮ್ಮ ಮಾಜಿ ಅಧ್ಯಕ್ಷ, ನಿರ್ಮಾಪಕ ಸಂಘದ ಅಧ್ಯಕ್ಷ ಒಂದು ಮಾತು ಹೇಳಿದರು, ನಿರ್ಮಾಪಕನ ಅಸಹಾಯಕತೆಯ ಬಗ್ಗೆ ಹೇಳಿದರು. ಆ ಪದವನ್ನೇ ಬಳಕೆ ಮಾಡಿ, ಈಗೇನು ಇವ್ರು ಹೇಳಿದ್ದಾರೆ ಅಂತ ಹೇಳಿದ್ರು ಅದೇ ಪದವನ್ನು ಬಳಕೆ ಮಾಡಿ, ಅದೊಂದು ಬಿಟ್ಟು ನಿರ್ಮಾಪಕರು ಎಲ್ಲವನ್ನೂ ಒದಗಿಸ್ತಿದ್ದೀವಿ ನಾವು ಅನ್ನೋದು ನಿರ್ಮಾಪಕನ ದುಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದೆ ಬಿಟ್ಟರೆ ಕಿಂಡಲ್ ಅಲ್ಲ ಅಥವಾ ಅವಮಾನಿಸೋದಲ್ಲ ಅದು. ಆ ಸ್ಥಿತಿ ತಲುಪಿದೆ ಒಂದು ಕಾಲದಲ್ಲಿ. ಈಗಲೂ ಕೂಡ ನಾನು ಮೊನ್ನೆನೂ ನೋಡ್ತಾ ಇದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ ಒಂದು ಮಾತು ವೈರಲ್ ಆಗ್ತಿದೆ ಅವಾಗವಾಗ ಎಲ್ಲ ಕಡೆ, ನಿರ್ಮಾಪಕರ ಅನ್ನದಾತ, ನಿರ್ಮಾಪಕರ ಅನ್ನದಾತ. ಎಷ್ಟು ವಿಧೇಯತೆಯಿಂದ ಎಷ್ಟು ಅದ್ಭುತವಾಗಿ ಮಾತಾಡ್ತಿದ್ರು ಅವರು. ಆ ನೋವಿಂದ ಅದನ್ನ ಹೇಳ್ತಿರ್ತಾರೆ. ಒಬ್ಬ ನಿರ್ಮಾಪಕನಿಗೆ ಕೊಡಬೇಕಾದ ಗೌರವಗಳು ಹಿಂಗಿತ್ತು, ಗೌರವ ಹೀಗಿರ್ತಿತ್ತು ಆಗ, ಇವಾಗ ಈ ಸ್ಥಿತಿಲಿದೆ. ಆ ಅಸಹಾಯಕತೆಯ ಬಗ್ಗೆ ಮಾತಾಡ್ತಾ ಇದ್ದಾಗ ಇವರು ಅದನ್ನು ಬೇರೆ ವೈಭವೀಕರಿಸಿ ಮಾತಾಡ್ಕೊಳ್ಳೋದು ತಪ್ಪಾಗುತ್ತೆ. ಅದನ್ನು ಬಿಡಬೇಕು ಫಸ್ಟು. ಯಾವ ಹೆಂಗಾರ ಮಾತಾಡ್ತಿದ್ದಾರೆ, ಅದು ಪೂರಕವಾಗಿ ಮಾತಾಡಿದಾರಾ, ಮಾರಕವಾಗಿ ಮಾತಾಡ್ತಿದಾರಾ, ಪ್ರೇರಕವಾಗಿ ಮಾತಾಡ್ತಿದಾರಾ, ಇಷ್ಟು ಆತ್ಮಾವಲೋಕನ ಮಾಡ್ಕೊಂಡಾಗ ಮಾತ್ರ ಅದರದ ಆಳ ಮತ್ತು ಅಗಲ ಮತ್ತು ತಿಳಿ ಊರಣ ಗೊತ್ತಾಗುತ್ತೆ. ಇವ್ರಿಗೆ ಅದ್ರ ವ್ಯಾಪ್ತಿನೇ ಗೊತ್ತಿಲ್ಲದೆ ಇದ್ದಾಗ ಆ ಊರಣದ ಬಗ್ಗೆ ತಿಳ್ಕೊಳಕ್ ಹೋಗಲ್ಲ, ಅರ್ಧ ಬರ್ಧ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡದೆ ತಪ್ಪಾಗುತ್ತೆ. ಆಮೇಲೆ ಅವರು ಧಮಕಿ ಹಾಕಂಥದ್ರಲ್ಲಿ ಅದೇ ಬಿಡ್ಬೇಕು ಸರ್. ಇಂಡಸ್ಟ್ರಿನಲ್ಲಿ ಇರೋದೇ ಇಷ್ಟು ಇಂಡಸ್ಟ್ರಿ, ಯಾರಿಂದ ಯಾರು ಇಲ್ಲಿ ಯಾರಿಂದ ಯಾರು ಬದುಕ್ತಿಲ್ಲ. ಅವರೆಲ್ಲ ಸ್ವಂತ ಪ್ರತಿಭೆಯಿಂದ, ಅವರ ಅರ್ಹತೆಯಿಂದ, ಅವ್ರ ಯೋಗ್ಯತೆಯಿಂದ ಬದುಕ್ತಿದ್ದಾರೆ. ಯಾರು ಇಲ್ಲಿ ಯಾರು ಸಾಕಿ ಯಾರನ್ನು ಇಟ್ಕೊಂಡಿಲ್ಲ. ಅದರಿಂದ ಒಗ್ಗಟ್ಟಾಗಿ ಹೋಗಬೇಕು. ಆಮೇಲೆ ಏನೋ ಒಂದು ಸಮಸ್ಯೆ ಆದರೂ ಸಂಘ ಸಂಸ್ಥೆಗಳಿದೆ, ಅವ್ರು ಸದಸ್ಯತ್ವ ಪಡೆದಿದ್ದಾರಾ ಇಲ್ವಾ ಅಂತ ವಿಚಾರಿಸಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೇಳಬೇಕು. ಈಗ ಆಗಿದೆ ಅವನ ಮೇಲೆ ಏನು ಕ್ರಮ ತೆಗೆದುಕೋತೀರಾ ನೀವು ಅಂತ ಕೇಳಬೇಕು. ಇದಕ್ಕಿಂತ ಮುಂಚೆ ಎಷ್ಟೋ ಸತಿ ಶೀರ್ಷಿಕೆ ವಿಚಾರ ಬಂದಾಗ ನನಗೆ ಪತ್ರ ಬರೀತಾರೆ, ಫೋನಲ್ಲಿ ಮಾತಾಡ್ತಾರೆ, ಸಾಲ್ವ್ ಮಾಡಿಕೊಟ್ಟಿದ್ವಿ ನಾವು.
ಹಾಂ ಸರ್.
ಕೇಳ್ಬೋದಿತ್ತು, ಇದು ಯಾಕಪ್ಪ ಇದು ಇವನೇ ಮೆಂಬರ್ ಇದ್ರೆ ಇದು ಮಾತಾಡಿದಾನೆ ಹೇಳಿ ಅಂತ ಕೇಳ್ಬೋದಿತ್ತಲ್ಲ. ಅಲ್ಲಿ ನೋಡಿ, ಹಿಟ್ಲರ್ ಥರ ಮಾತಾಡೋದ್ರಿಂದ ಏನು ವರ್ಕೌಟ್ ಆಗಲ್ಲ. ಆಮೇಲೆ ಯಾರು ಯಾರು ಇಲ್ಲಿ ಕೂಲಿ ಆಳುಗಳಿಲ್ಲ, ಅಥವಾ ಯಾರನ್ನ ಯಾರು ಸಾಕೊಂಡು ಇಟ್ಕೊಂಡಿಲ್ಲ ಇಲ್ಲಿ ಯಾರೂ. ಆಮೇಲೆ ಅವ್ರು ಬಂದ್ ಮಾಡ್ಬಿಡ್ತೀನಿ ಅವೆಲ್ಲ ನಡೆಯಲ್ಲ ಇಲ್ಲಿ ಇಂಡಸ್ಟ್ರಿನಲ್ಲಿ. ಫಸ್ಟ್ ನೀವೇನು ಚಾಲ್ತಿಲಿದ್ದೀರಿ, ನೀವೇನು, ನೀವು ಹೆಂಗೆ ಅನ್ನೋ ನೀವು ನೀವು ನಿಮ್ಮ ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳೋಕೆ ಇಲ್ಲಿ ಬಂದಿದ್ದೀರಿ ಅಷ್ಟೇ. ಇವಾಗ ಚಿತ್ರರಂಗಕ್ಕೆ ಯಾರಾದರೂ ಕರೆದಿದ್ದಾರಾ ಬೈಲಿ ಸಿನಿಮಾ ಮಾಡುವಂತ?
ನಾವು ನಮ್ಮ ಖುಷಿಗೆ ಅಥವಾ ನಮ್ಮ ವ್ಯಾಪಾರವನ್ನು ಅಥವಾ ನಮ್ಮ ಬದುಕನ್ನು ಅಥವಾ ನಮ್ಮ ವೃತ್ತಿಯನ್ನು ಇಲ್ಲಿ ಕಟ್ಕೊಂಡಿದ್ದೀವಿ ಅಷ್ಟೇ. ಯಾರು ನಮ್ಮ ಮನೆ ಹತ್ರ ಬಂದು ಜಗಳ ಮಾಡ್ತಿಲ್ಲ, ನೀನು ಯಾಕೆ ಸಿನಿಮಾ ತೆಗಿತಿಲ್ಲ ಅಂತ. ನಾನು ಇಷ್ಟು ಸಿನಿಮಾ ತೆಗಿತೀನಿ, ಅಷ್ಟು ಸಿನಿಮಾ ತೆಗಿತೀನಿ ಅನ್ನೋದಲ್ಲ. ಇಂಡಸ್ಟ್ರಿಗೆ ನಾನು ಕೊಡುಗೆ ಇದೈತೆ ಅನ್ನೋದಲ್ಲ. ಕೊಡುಗೆ ಬಂದಿರೋದು ಯಾಕೆ? ನಿನ್ನ ವೃತ್ತಿನ ಇಲ್ಲಿ ಇಲ್ಲಿ ಆರಂಭಿಸಿದ್ದೀರಿ, ಹಾಗಾಗಿ ಕೆಲಸ ಮಾಡ್ತಿದ್ದೀರಿ. ಗಾರೆ ಕೆಲಸ ಗಾರೆ ಕೆಲಸ ಮಾಡ್ತಿರ್ತಾನೆ, ಅವ್ರ ವೃತ್ತಿ ಎಲ್ಲ ಆರಂಭಿಸ್ಕೊಂಡಿರ್ತಾನೆ, ಅವ್ರ ವೃತ್ತಿ ಅದು. ಬಿಲ್ಡರ್ ಏನೋ ಬೇರೆ ಕೆಲಸ ಮಾಡ್ತಾನೆ, ಲ್ಯಾಂಡ್ ಡೆವಲಪ್ ಮಾಡ್ತಾನೆ, ಅವ್ರ ವೃತ್ತಿ ಅದು. ಅಷ್ಟೇ ಬಿಟ್ಟರೆ ನನ್ನ ಕೊಡುಗೆ ಇದೀಗ ಆಯ್ತಪ್ಪ, ಯಾರೋ ಒಬ್ಬ ದೊಡ್ಡ ಲ್ಯಾಂಡ್ ತುಂಬ ದೊಡ್ಡ ಲೇಔಟನ್ನ ಮಾಡಿದ್ದೀನಿ ನಾನು ಅಂತ ಹೇಳ್ಬಿಟ್ಟು BDA chairman ಮಾಡೋಕ್ಕಾಗತ್ತಾ ಕರ್ಕೊಂಬಂದು? ಇಲ್ಲ ಗಾರೆ ಕೆಲಸದವನು ತುಂಬ ಬಿಲ್ಡಿಂಗಿಗೆ ಅಪಾರ್ಟ್ಮೆಂಟ್ಗಳಿಗೆಲ್ಲ ಬಿಲ್ಡಿಂಗ್ ಕಟ್ಟ್ಯಾರ ಕಣಯ್ಯ, ಸಿಕ್ಕಾಪಟ್ಟೆ ಸರ್ವಿಸ್ ಇದೆ ಒಂದು, BDA chairman ಮಾಡೋಕ್ಕಾಗತ್ತಾ? ಅವ್ರು ಉದ್ಯೋಗ ರೀ ನಿಮ್ಮದು, ನಿನ್ನ ಉದ್ಯೋಗ ಅರಸಿ ಇಲ್ಲಿ ಬಂದಿದೆಯಾ, ಕೆಲಸ ಮಾಡಿದ್ಯಾ, ಬದುಕ್ತಿದ್ದೀರಾ? ಎಲ್ಲಿಂದ ಇದ್ದರು ಎಲ್ಲಿ ಬಂದಿದ್ದೀರಿ ಅನ್ನೋದು ನೀವು ನಿಮ್ಗೊಂದು ಒಂದು ಬೇರೆ ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದೆ ಇಲ್ಲಿ ಈ ಬದುಕನ್ನು ಕಟ್ಕೊಂಡಿದ್ದಕ್ಕೆ. ಹಾಗಾಗಿ ಯಾರ ಮೇಲೆ ಯಾರೂ ನಾವು ದೌಲತ್ತುಗಳನ್ನ ತೋರದೆ ಅಮ್ಮು ಬಿಮ್ಮುಗಳನ್ನ ಬಿಟ್ಟು ಸಹಜವಾಗಿ ಹೋಗಬೇಕು.
ಸರ್, ನನಗೆ ಇನ್ನೊಂದು ಹೆಸರಿದೆ ಅಂತ ಎಲ್ಲ ಹೇಳಿದ್ರು, ಇನ್ನೊಂದು ಮುಖ ಇದೆ ಅಂತ ಎಲ್ಲ ಹೇಳ್ತಾ ಇದ್ದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಅವೆಲ್ಲವೂ ಆಗಲೇ ಹೇಳಿದಾಗೆ ಹಿಟ್ಲರ್ ಧೋರಣೆಗಳು ಇಲ್ಲಿ ಕರ್ನಾಟಕದ ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕೌಟ್ ಆಗಲ್ಲ. ನಾನು ಕೇಳ್ತಿದ್ದೆ, ಎಲ್ಲ ಬಾಂಬೆ ಇಂಡಸ್ಟ್ರಿನಲ್ಲಿ ಈ ಥರ ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ಇದೆ ಅಂತ ಕೇಳಿದ್ದೀನಿ, ಗೊತ್ತಿಲ್ಲ ಇದೆಯಲ್ಲ ಅಂತ. ಕರ್ನಾಟಕದಲ್ಲಿ ಅವೆಲ್ಲ ವರ್ಕೌಟ್ ಆಗಲ್ಲ ಸರ್. ಅವೆಲ್ಲ ಈಗ ಎಲ್ಲವರು ಎಲ್ಲ ಥರದ್ದು ಎಲ್ಲ ಜನರು ನೋಡಾಗಿರೆ. ಒಂದು ಚಿಕ್ಕ ಕಥೆ ಹೇಳ್ತೀನಿ. ಬೆಕ್ಕನ್ನ ನಾಯಿ ಓಡಿಸ್ಕೊಂಡು ಹೋಗ್ತಿತ್ತಂತೆ, ಪಾಪ ನಾಯಿಗೆ ಎದುರ್ಕೊಂಡು ಬೆಕ್ಕು ಓಡ್ತಾನೆ ಇತ್ತಂತೆ, ಕೊನೆಗೆ ತಿರುಗಿಸಿ ನಿಂತ್ಕತ್ತಂತೆ. ಏನಾಗ್ಬೋದು ಅಲ್ಟಿಮೇಟ್ ಆಗಿ? ಸಾಯ್ಬೋದಷ್ಟೇ ತಾನೆ. ಸಾಯಕ್ಕಿಂತ ಮುಂಚೆ ಆಗ ಮುಖ ಪರಿಚಯ ಮೇಲೆ ಕಣ್ಗುಡ್ಡೆ ಹಚ್ಚಿ ಬಂದಿತ್ತಂತೆ ನಾಯಿದು. ಪರಿಸ್ಥಿತಿ ಕೆಟ್ಟರೆ, ಕಾಲ ಕೆಟ್ಟರೆ, ಟೈಮ್ ಕೆಟ್ಟರೆ ಯಾರು ಯಾರು ಅಲ್ಟಿಮೇಟ್ ಅಲ್ಲ. ಅದರಿಂದ ನಾವು ಒಂದು ವಿಚಾರ ಮಾತಾಡೋಕ್ಕಿಂತ ಮುಂಚೆ ಈಗ ಒಂದಷ್ಟು ಪ್ರಬುದ್ಧರಾಗಿದ್ದೀವಿ, ಬೆಳೆದಿದ್ದೀವಿ ಸಮಾಜದಲ್ಲಿ, ನಾವೊಂದು ಪ್ರಬುದ್ಧತೆಯಿಂದ ಕೆಲವು ಮಾತಾಡಬೇಕಾಗತ್ತೆ. ಆಮೇಲೆ ಆ ಸಂಸ್ಕೃತಿ ಅಲ್ಲ ಸರ್ ನಮ್ಮದು, ಅಂಡರ್ವರ್ಲ್ಡ್ ಸಂಸ್ಕೃತಿ ಅಲ್ಲ. ಇಲ್ಲಿ ಕ್ರಿಯೇಟಿವಿಟಿಯಾಗಿ ಕ್ರಿಯಾಶೀಲರಾಗಿ ನಾವೇನೋ ಒಂದಷ್ಟು ಸಮಾಜಕ್ಕೆ ಒಳ್ಳೆಯದನ್ನು ಹೇಳುವ, ಸಮಾಜವನ್ನು ತಿದ್ದುವ, ಸಮಾಜವನ್ನು ಕಟ್ಟುವ, ಕನ್ನಡವನ್ನು ಬೆಳೆಸುವ ಇಷ್ಟು ಹ್ಯಾಂಗಲ್ಲಿ ನಾವು ಕೆಲಸ ಮಾಡಕ್ ಬಂದಿರೋದು. ಹೊಡೆದಾಟಕ್ಕೆ ಬಂದಿದ್ದೀವಿ ಅಥವಾ ಧಮಕಿ ಹಾಕಕ್ ಬಂದಿದ್ದೀವಿ ಅಥವಾ ಹಿಟ್ಲರ್ ಥರ ನಡ್ಕೊಳಕ್ ಬಂದಿದ್ದೀವಿ ಅಲ್ಲ. ಅದಲ್ಲ ಬದುಕು, ಅದಲ್ಲ ಇಂಡಸ್ಟ್ರಿ. ಬೇಕಾದ್ರೆ ಅದಕ್ಕೆ ಅದು ವೃತ್ತಿ ಬೇರೆ ಇದ್ದಾರೆ, ಆ ವೃತ್ತಿಯಲ್ಲಿ ಹೋಗ್ಲಿ ಅವರು. ಈ ಥರದವರು ಇನ್ನೊಂದು ಮುಖ ಇರೋರು, ಇನ್ನೆರಡು ಮುಖ ಇರೋರು, ಅದಕ್ಕೆ ವೃತ್ತಿ ಜೀವನ ಬೇರೆ ಇದೆ. ಅದು ಅವ್ರಿಗೆ ಬಹುಶಃ ಗೊತ್ತಿರುತ್ತೆ, ಅಲ್ಲಿ ತೋರಿಸ್ಕೊಳ್ಳಿ ಅದನ್ನ. ಇಂಡಸ್ಟ್ರಿನಲ್ಲಿ ಯಾವಾಗ ಯಾರಿಗೂ ವರ್ಕೌಟ್ ಆಗಲ್ಲ ಸರ್, ಅಷ್ಟು ಸತ್ಯ.
ಸರ್, ಮಂಜು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಥರ ಮೆಂಬರ್ ಆಗಿದ್ದಾರೆ ಅಂತ ಏನಾದ್ರು ಹೇಳಿದ್ರಾ? ಇಲ್ಲ ಪ್ರಯತ್ನ ಪಟ್ಟರೆ ಇಲ್ಲ ಏನು ಮಾಡಿಲ್ಲ?
ನನಗೆ ಅದರ ಅವಶ್ಯಕತೆ ಏನಿದೆ ಸರ್? ಅವ್ರಿಗೆ ಹರ್ಟ್ ಆಗಿದ್ರೆ, ಈಗ ಅವ್ರಿಗೆ ಹರ್ಟ್ ಆಗಿದ್ರೆ ಅವ್ರು ಕಾಲ್ ಮಾಡಬೇಕು, ಇವರು ಸದಸ್ಯನ ನಿಮ್ಮಲ್ಲಿ ಈ ಥರ ಮಾತಾಡಿದ್ದಾರೆ, ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀರಿ ನೀವು?
ಹಾಂ ಸರ್.
ಅವ್ರ ತಾನೇ ಮಾತಾಡಬೇಕು. ಈಗ ಅವ್ರಿಗೆ ಹರ್ಟ್ ಆಗಿದೆ ಅಂತ ನಾನು ಯಾಕೆ ಅಂದ್ಕೊಳ್ಳಿ?
ಈಗ ಇದನ್ನೇ ಮುಂಚೆ ಒಬ್ಬ ನಮ್ಮ ಮಾಜಿ ಅಧ್ಯಕ್ಷರು ಮಾತಾಡಿದಾಗ, ಒಬ್ಬ ನಿರ್ಮಾಪಕನ ದುಸ್ಥಿತಿ ಬಗ್ಗೆ ಮಾತಾಡಿದಾಗ ಅದನ್ನು ಉಲ್ಲೇಖ ಮಾಡೇ ಮಾತಾಡಿದ್ರು. ಅವಾಗೇನೋ ಮಾತಾಡ್ತಾರೆ, ಈಗ ಇದಕ್ಕಿದ್ದಂಗೆ ಯಾಕೆ ಅಷ್ಟೊಂದು ಪ್ರವೋಕ್ ಆಗ್ಬೇಕು ಈ ವಿಚಾರಕ್ಕೆ? ಆಯ್ತಪ್ಪ, ನಿನ್ಗೆ ಹರ್ಟ್ ಆಯ್ತು ಅಂತ ಇಟ್ಕೊಳ್ಳಿ, ಒಂದೆರಡು ಮೂರು ಸಂಘ ಸಂಸ್ಥೆಗಳಿವೆ, ಕೇಳೋದು, ಎಸ್ ನಿಮ್ಮ ಸಂಘ ನಿಮ್ಮ ಸದಸ್ಯ ಹಿಂಗೆ ಮಾತಾಡಿದ್ದಾನೆ ಅಂತ ನಮ್ಗೊಂದು ಪತ್ರ ಬರೆದ್ರೆ ಅದಕ್ಕೆ ಸಮಜಾಯಿಷಿ ಕೊಡಿಸ್ತಿದ್ದೆ. ಮಾಡ್ಬೇಕಾದ ಕೆಲಸ ಯಾರ್ದು?
ಹೌದು ಹೌದು.
ಮತ್ತೆ ಏನು ಹಿಟ್ಲರ್ ಥರ ನಮ್ಮ ಸಂಘ ಒಂದೇ ಇಂಡಸ್ಟ್ರಿಗೆ ಸರ್? ವರ್ಷಕ್ಕೆ 200 ಸಿನಿಮಾ ನಮ್ಮ ಚೇಂಬರಿಂದ ಆಗುತ್ತೆ ಸರ್. 3,500 ಜನ ಸದಸ್ಯರಿದ್ದಾರೆ. ನಮ್ಮ ಸದಸ್ಯನ ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ. ಅವ್ರು ಯಾರಾದರೂ ಆಗಿರಲಿ, ಹೇಗಾದರೂ ಇರಲಿ, ಯಾವ ಮಟ್ಟದಲ್ಲಾದ್ರೂ ಇರಲಿ, ಎಷ್ಟು ಮುಖಗಳಾದರೂ ಇರಲಿ, ನಮ್ಮ ಸದಸ್ಯನ ಬಿಟ್ಟು ಕೊಡುವ ಪ್ರಶ್ನೆನೇ ಇಲ್ಲ. ಅವ್ರ ಜೊತೆ ನಾವಿರ್ತೀವಿ. ಅವ್ರಿಗೆ ಹರ್ಟ್ ಆಗಿದ್ರೆ ನಮಗೊಂದು ಪತ್ರ ಬರಲಿ, ಆ ಪತ್ರಕ್ಕೆ ಅವ್ರ ಹತ್ರ ಸಮಜಾಯಿಷಿ ಕೇಳಿಸ್ತೀನಿ, ಅದಕ್ಕೆ ಉತ್ತರ ಕೊಡಿಸ್ತೀನಿ, ಅದು ಖಂಡಿತ ಮಾಡ್ತೀನಿ. ಆದರೆ ನಾನು ಹೇಳಿದಿಷ್ಟೇ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲಾಕ್ ಬಿಟ್ಟು ನೋಡ್ಕೊತಿದ್ದೀರಿ. ಆಮೇಲೆ ಇದೇನು ಅಷ್ಟು ದೊಡ್ಡ ಗಾಢವಾಗಿ ಕಾಡೋ ಅಂತ ಪ್ರಶ್ನೆನಾ? ಇಂಡಸ್ಟ್ರಿಗೆ ಏನು ಡ್ಯಾಮೇಜ್ ಆಗೋಗಿದೆಯಾ? ಇದರಿಂದ ಇಂಡಸ್ಟ್ರಿ ಏನು ಕನ್ನಡ ಇಂಡಸ್ಟ್ರಿ ಕೆಟ್ಟೋಯ್ತಾ? ಬೇಕಾದಷ್ಟು ಪ್ರಶ್ನೆಗಳಿದೆ, ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿದೆ. ದಯವಿಟ್ಟು ಆ ಕಡೆ ಗಮನ ಕೊಡಿ. ನಿಮ್ಮ ಕೈಲಿ ಸಮಯ ಇದ್ದರೆ ಅಥವಾ ಇಂಡಸ್ಟ್ರಿಗೆ ನಾನು ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತಿದ್ರೆ ದಯವಿಟ್ಟು ಬೇಕಾದಷ್ಟು ಕೆಲಸಗಳಿದೆ ಸರ್ಕಾರದಿಂದ ಹಾಗಂತವು ಮಾಡಿಸಿ, ನಿಮಗೂ ಒಳ್ಳೆಯ ಹೆಸರು ಬರುತ್ತೆ. ಒಂದು ಜಾಗದಲ್ಲಿ ಕೂತಿದ್ದೀರಿ, ಆಯಕಟ್ಟೆ ಜಾಗದಲ್ಲಿ ಕೂತಿದ್ದೀರಿ, ಪದಾಧಿಕಾರಿಗಳಾಗಿದ್ದೀರಿ, ಸರ್ಕಾರ ಮಾಡಿದ್ರೆ ಒಂದಷ್ಟು ಕೆಲಸಗಳಾಗಬೇಕಿದೆ, ಮಾಡಿಸಿ ಅದನ್ನ ದಯವಿಟ್ಟು. ಈಗ 26ರಿಂದ ಏನೋ ಸಬ್ಸಿಡಿ ನಿಲ್ಲಿಸ್ಬೇಕು ಕೂತಿದ್ದಾರೆ, ಅಪ್ಪಿ ತಪ್ಪಿ ನಿಲ್ಸಿದ್ರೆ ಇಡೀ ಇಂಡಸ್ಟ್ರಿ ಕ್ಲೋಸ್ ಆಗೋಗುತ್ತೆ. ಯಾರೋ 2 ಜನ 3 ಜನ ಇಂಡಸ್ಟ್ರಿ ಅಲ್ಲ ಸರ್, ಅದು ಇಂಡಸ್ಟ್ರಿ ಉಳಿತಾ ಇರೋದು ನಮ್ಮ ವಾಣಿಜ್ಯ ಮಂಡಳಿ ಸದಸ್ಯರು ಅಥವಾ ಈ ಕ್ಯಾಟಗರಿ ಜನ ಏನಿದಾರಲ್ಲ ಇವರಿಂದ ಇವತ್ತು ಇಂಡಸ್ಟ್ರಿ ಉಸಿರಾಡ್ತಾ ಇರೋದು. ಕರ್ನಾಟಕದಲ್ಲಿ ಇಂಡಸ್ಟ್ರಿ ಉದ್ಧಾರ ಆಗ್ತಾ ಇರೋದು ಇವರಿಂದ. ಯಾರೋ ಒಂದು ವರ್ಷಕ್ಕೋ 2 ವರ್ಷಕ್ಕೋ ಒಂದು ದೊಡ್ಡ ಸಿನಿಮಾ ಮಾಡ್ತಾರಲ್ಲ ಅವರಿಂದ ಎಲ್ಲ ಇಂಡಸ್ಟ್ರಿ ಉಳಿದಿರೋದು. ಅವ್ರು ಯಾರು ಕನ್ನಡದ ಟೆಕ್ನಿಷಿಯನ್ಸ್ ಕೆಲಸನೂ ಮಾಡಲ್ಲ, ಕನ್ನಡದ ಸ್ಟುಡಿಯೋಗಳಲ್ಲಿ ಕೆಲಸನೂ ಮಾಡಲ್ಲ, ಕನ್ನಡದ ಕ್ಯಾಮ್ರಾಮನ್ ಆಗಲಿ, ಲೈಟ್ ಬ್ಯಾಗ್ ಆಗಲಿ, ಮೇಕಪ್ ಮ್ಯಾನ್ ಆಗಲಿ ಯಾರು ತಗೊಳ್ಳೋದೇ ಇಲ್ಲ ಅವರು. ಅವರೆಲ್ಲ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ದೇಶದಿಂದ ಬಂದು ಕೆಲಸ ಮಾಡ್ತಾರೆ ಅವರು ದೊಡ್ಡ ದೊಡ್ಡ ಸಿನಿಮಾಗಳಿಗೆ. ಅವರಿಂದ ಇಂಡಸ್ಟ್ರಿ ಉಳಿತಾ ಇಲ್ಲ, ಇಂಡಸ್ಟ್ರಿ ಉಳಿತಾ ಇರೋದು ನಮ್ಮಂಥ ನಿರ್ಮಾಪಕರಿಂದ. ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅದನ್ನ ಬದುಕನ್ನು ಕಟ್ಕೊಳ್ಳೋದು ನೋಡಿ, ಇಂಡಸ್ಟ್ರಿ ಉಳಿಸ್ಕೊಳ್ಳೋದು ನೋಡ್ರಿ, ಹೆಂಗ್ ಉಳಿಸ್ಕೋಬೇಕು ನಾವು ಅಂತ. ಮೊದಲು 200 ರೂಪಾಯಿ ಟಿಕೆಟ್ನ ಜಾರಿ ತರೋದಕ್ಕೆ ನೋಡಿ, ಸರ್ಕಾರದ ಮೇಲೆ ಒತ್ತಡ ಏರಿ.
ಜಾರಿ ಬಂದಿದ್ದು ಕ್ಯಾನ್ಸಲ್ ಆಯಿತು, ಕ್ಯಾನ್ಸಲ್ ಮಾಡಿಸಿದ್ದು.
ಅದಕ್ಕೆ ಪೂರ್ವವಾಗಿ ಯಾರು ಹಿಂದೆ ನಿಂತಿರೋ ಕರೆದು ಮಾತಾಡ್ಬೇಕಲ್ಲ.
ಹ್ಞೂ.
ಈಗ ಅವರು ಸದಸ್ಯರು ಒಬ್ರು ಕೋರ್ಟ್ಗೆ ಹೋಗ್ತಾರೆ ವಿರುದ್ಧ, ಅದನ್ನ ಯಾಕೆ ಕರೆದು ಮಾತಾಡಕ್ಕಾಗ್ತಿಲ್ಲ ಅವ್ರಿಗೆ? ಅದಕ್ಕೆ ಯಾಕೆ ಅವ್ರ ಸತ್ವ ಇಲ್ಲ? ಅಮಾಯಕರ ಮೇಲೆ ನೀವು ದಬ್ಬಾಳಿಕೆನಾ ಹೇಳಿ? ಈಗ ನೀವು ಸರ್ಕಾರದ ನಿಲುವನ್ನ ಪ್ರಶ್ನಿಸಿ ನಿಮ್ಮ ಸದಸ್ಯ ಅವರು ಕೋರ್ಟ್ಗೆ ಹೋಗ್ತಾರೆ ಅಂದಾಗ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಯಾಕಿಲ್ಲ? ಆ ಸದಸ್ಯನ ಮೇಲೆ ಏನ್ ಕ್ರಮ ತಗೊಂಡ್ರಿ ನೀವು ಹಂಗಾದ್ರೆ? ಆ ಸದಸ್ಯ ಈಗ ಇಡೀ ಇಂಡಸ್ಟ್ರಿಗೆ ತೊಂದರೆ ಆಗ್ತಿದೆ, ಅದರಿಂದ ಗೊತ್ತಾದ್ಮೇಲೆ ಒಂದು ಸರ್ಕಾರದ ವಿರುದ್ಧ ಹೋಗಿದ್ದಾರೆ ನಿಮ್ಮ ಸದಸ್ಯ ಅಂದ್ರೆ ಆ ಸದಸ್ಯನ ಮೇಲೆ ಏನ್ ಆಕ್ಷನ್ ತಗೊಂಡ್ರೆ ನೀವು? ಯಾಕೆ ತಗೊಳಕ್ಕಾಗ್ತಿಲ್ಲ?
ಅವ್ರು ದೊಡ್ಡವರು ಅಂತಲ್ಲ, ಪಾಪ ಇವ್ರು ಯಾರು ಅಮಾಯಕ ಅಂತಲ್ಲ ತೋರ್ಸೋದು. ನಿಮ್ದೆಲ್ಲ ಮುಖಗಳನ್ನ ಅಲ್ಲಿ ತೋರ್ಸೋದು ಅವ್ರ ಮೇಲೆ ಯಾಕಾಗ್ತಿಲ್ಲ ಅಲ್ವಾ? ಈಗ ನಿಮ್ಮ ಸದಸ್ಯನಲ್ಲ ಸ್ವಾಮಿ, ನಿಮ್ಮ ಸದಸ್ಯಗಳು ನಿಮ್ಮನ್ನು ಒಂದು ನ್ಯಾಯ, ಒಂದು ವ್ಯವಸ್ಥೆ ವಿರುದ್ಧ ಹೋಗಿದ್ದಾರೆ ಅಂದ್ರೆ ಪ್ರಶ್ನೆ ಮಾಡ್ಬೇಕಲ್ಲ, ಕರೆದು ಮಾತಾಡ್ಬೇಕಲ್ಲ, ವಿತರಣೆ ಮಾಡಿಸ್ಬೇಕಿತ್ತಲ್ಲ, ಯಾಕೆ ಮಾಡಲಿಲ್ಲ? ಯಾಕೆ ಆಗ್ತಿಲ್ಲ ನಿಮ್ಮ ಕೈಲಿ? ನೀವೆಲ್ಲ ಎಲ್ಲ ಏನೋ ಎಷ್ಟು ಪವರ್ ಇದೆ ಅಷ್ಟು ಪವರ್ ತೋರಿಸಿ ಸ್ವಾಮಿ, ಇಂಡಸ್ಟ್ರಿ ನಿಮ್ಗೆ ಮೆಚ್ಕೊಳ್ಳುತ್ತೆ, ನಿಮ್ಮ ಫೋಟೋಗ ಪೂಜೆ ಮಾಡುತ್ತೆ, ಅದನ್ನ ಮಾಡಿ ಸ್ವಾಮಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಅವನು ಶೂಟಿಂಗ್ ನಿಲ್ಲಿಸ್ಬಿಡ್ತೀನಿ, ಅದೆಲ್ಲ ಹಾಕಿ ಮಾಡ್ತಾರೆ, ನಾವು ನೋಡ್ತೀವಿ, ಅದೆಲ್ಲ ಅಲ್ಲ. ಒಂದು ಇಂಡಸ್ಟ್ರಿ ಮೇಲೆ ಒಂದು ಎಲ್ಲವೂ ಒಂದು ಇರ್ತವೆ, ಸಮಾಧಾನವಾಗಿ ಹೋಗ್ಬೇಕಾಗುತ್ತೆ. ಆಮೇಲೆ ಅದ್ರ ಬಾಯಿ ಚಪ್ಪಲಿಗೆ ಮಾತಾಡೋದು ಫಸ್ಟ್ ಬಿಡಬೇಕಾಗುತ್ತೆ. ಮಾಡಾಗಿದ್ರೆ ಈ ಥರ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡಿ, ನೀವು ಕರೀರಿ, ನಾನು ಕರಿತೀನಿ, ಎಲ್ಲ ಒಟ್ಟಿಗೆ ಹೋಗೋಣ. ಫಸ್ಟು ನಿಮ್ಮ ಸದಸ್ಯನಿಗೆ ಹೇಳ್ಬಿಟ್ಟು ಆ 200 ರೂಪಾಯಿ ಟಿಕೆಟ್ಗೆ ಒಂದು ಕೇಸ್ ಹಾಕಿದಾರಲ್ಲ, ಅದನ್ನು ಸ್ಟಾಪ್ ಮಾಡ್ಸಕ್ಕೆ ಹೇಳಿ ಫಸ್ಟು, ಅದು ತೆಗ್ಸಕ್ಕೆ ಹೇಳಿ ಅವ್ರ ಕೈಲಾದರೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡಿ ಹೋಗಿ ನೀವು ಅವ್ರನ್ನ ಕೇಳಿ, ಆಯ್ತು ಇವ್ರ ಮೇಲೆ ಇಷ್ಟೊಂದು ವೀರಾವೇಶವಾಗಿ ಮಾತಾಡ್ತಿದಾರಲ್ಲ, ನಿಮ್ಮ ಸದಸ್ಯ ಒಬ್ಬ ಈ ಥರ ಮಾಡಿದರೆ ಆ ಸದಸ್ಯನ ಮೇಲೆ ಏನು ನೀವು ಕ್ರಮ ತೆಗೆದುಕೊಂಡ್ರಿ ಕೇಳಿ ಅವ್ರನ್ನ. ಕೇಳಕ್ಕಾಗುತ್ತಾ? ವಿತರಣೆ ಮಾಡ್ಸೋಕ್ಕಾಗುತ್ತಾ? ಮಾತಾಡೋಕ್ಕಾಗುತ್ತಾ? ಆಗ್ಬೇಕಲ್ಲ ಅದು.
ಹೌದು,
ಮತ್ತೆ ಇದು ದೊಡ್ಡ ಸಮಸ್ಯೆನಾ ಅಥವಾ ಇವ್ರು ಈ ಥರ ಮಾತಾಡಿದ ದೊಡ್ಡ ಸಮಸ್ಯೆನಾ?
ಇದು ದೊಡ್ಡ ಸಮಸ್ಯೆ.
ಮತ್ತೆ ಇಂಡಸ್ಟ್ರಿ ಸಫರ್ ಆಗ್ತಿರೋದು ಅದ್ರಲ್ಲ, ಸಾಯ್ತಿರೋದು ಅದ್ರಲ್ಲ, ಇದ್ರಲ್ಲ.
ಇವರು
ಆಮೇಲೆ ಗೊತ್ತೇ ಇಲ್ದಿರ್ತಕ್ಕಂಥ ಒಂದು ವಿಷಯನ ಊರು ತುಂಬ ಹಂಚುತ್ತಿರೋರು ಯಾರು?
ಮಂಜು.
ಮತ್ತೆ ಇದ್ರ ಹಂಚಿ ನಿಮ್ಗೂ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಚಿಕ್ಕ ಪುಟ್ಟ ಪ್ರೊಡ್ಯೂಸರ್ಸು. 200 ರೂಪಾಯಿ ಟಿಕೆಟ್ಗೆ ಆದೇಶ ಆಯಿತು, ಇವ್ರು ಹೋರಾಟ ಮಾಡಿ ನಿಲ್ಸಿದ್ರು ಅದನ್ನ, ಯಾರೋ ಕೇಸ್ ಹಾಕಿದ ಸದಸ್ಯ ಹತ್ರ ಕೈ ಇಟ್ಕೊಂಡ್ರೋ ಕಾಲು ಇಟ್ಕೊಂಡ್ರೋ ಏನೋ ಮಾಡಿ ವಿತರಣೆ ಮಾಡಿಸಿ ಕನ್ನಡ ಚಿತ್ರರಂಗ ಒಳ್ಳೇದು ಮಾಡಿದ್ರು ಅಂತ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅದು ಮಾಡಿ ಸ್ವಾಮಿ, ಅಂತ ಬೇಕಾದಷ್ಟು ಕೆಲಸಗಳ ಮಾಡಿ, ಸಬ್ಸಿಡಿ ಕೊಡಿಸಿ, ಅವಾರ್ಡ್ ಕೊಡಿಸಿ, ಸಿನಿಮಾ ಪಾಲಿಸಿ ಅಂತ ಮಾಡಕ್ ಕೊಟ್ಟರೆ ಮಾರಕ ಅದು ಕನ್ನಡ ಚಿತ್ರರಂಗಕ್ಕೆ, ಅದು ಸರಿಪಡಿಸಿ, ಇಂಥ ಮಾಡಿ.
ಕೊಬ್ಬರಿ ಮಂಜು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ರು ಪ್ರೆಸ್ ಮೀಟಲ್ಲೆಲ್ಲ ಅವರು. ಆ ಮಾತಿಗೆ ಏನಾರು ಅವ್ರು ಬೇಜಾರಾಗಿ ಈ ಥರ ರಿಯಾಕ್ಟ್ ಮಾಡ್ತಾರೆ, ಅದು ಜಾಸ್ತಿ ರಿಯಾಕ್ಟ್ ಆಗ್ತಾ ಇದ್ದಾರೆ ಸರ್ ಅದು.
ಸರ್. ಅದು ಈಗ ಎಷ್ಟೋ ಜನ ಟೆನ್ನಿಸ್ ಕೃಷ್ಣ ಅಂತಾರೆ, ಆಟ ರಾಮಣ್ಣ ಅಂತಾರೆ, ಆಟ ರಾಜು ಅಂತಾರೆ. ಅದು ಅವ್ರ ಹೆಸರಲ್ಲೇ ಜೊತೆಲೇ ಬೆಳ್ಕೊಂಬಂದಿರೋದಲ್ಲ, ಇವತ್ತಿಂದ ಅಲ್ವಲ್ಲ ಅದು. ಇವತ್ತೇನು ಹೊಸ್ದಾಗಿ ಆದವ್ರೇನೋ ಇಟ್ಟರ ಹೆಸರನ್ನ? ಎಷ್ಟೋ ಜನಕ್ಕೆ ಅವ್ರ ಆ ಹೆಸರಲ್ಲೇ ತಾನೇ ಗೊತ್ತಿರೋರು. ಅವ್ರ ಆರಂಭದಿಂದ ಇಲ್ಲಿವರೆಗೂ ನನಗೆ ಗೊತ್ತಿರಂಗೆ ಆ ಹೆಸರಿನಲ್ಲೇ ಅವರು ಚಾಲ್ತಿಲಿರೋರು. ಚಾಲ್ತಿರೋ ಹೆಸರು ತಪ್ಪೇನಿದೆ? ಅದೇ ಕೆಟ್ಟ ಹೆಸರು ಅವಲ್ಲಿ ಕಲ್ಪವೃಕ್ಷ ಸರ್ ಅದು, ಅವರೇ ಹೇಳ್ತಾರೆ. ಆಯಿತು, ನನ್ನ ಉದ್ಯೋಗವನ್ನು ಅದ್ರಲ್ಲಿ ಸೇರಿಸ್ತಾರೆ, ತಪ್ಪೇನಿದೆ? ಆಮೇಲೆ ಅದೇ ನೀವು ಹೊಸ್ದಾಗಿ ಸೇರಿಸಿರೋದಲ್ವಲ್ಲ ಅದು, ಅದಕ್ಕೆ ಟೆನ್ಷನ್ ತಗೊಳ್ಳೋ ವಿಚಾರ ಅಲ್ವಲ್ಲ ಅದು, ಕೆಟ್ಟ ಪದ ಅಲ್ವಲ್ಲ ಅದು, ಹೊಸ್ದಾಗಿ ಇವರೇ ಸೃಷ್ಟಿ ಮಾಡಿಲ್ವಲ್ಲ. ಇವ್ರ ಜೊತೆಲೇ ಬಂದು ಇಂಡಸ್ಟ್ರಿಗೆ, ಇವ್ರು ಇಂಡಸ್ಟ್ರಿಗೆ ಬಂದಾಗ್ಲಿಂದಲೂ ನನಗೆ ಗೊತ್ತಿರಂಗೆ ಅದು ಹೆಸರು ಜೊತೆಲೇ ಇದೆ ಅವ್ರಿಗೆ.
ಅದನ್ನು ಅವರು ವೈಯಕ್ತಿಕವಾಗಿ ಏನೋ ದೂಷಿಸ್ಬೇಕು ಅಥವಾ ಏನೋ ಒಂದು ಹೇಳಬೇಕು ಅಂತಕ್ಕಂಥದ್ರ ಮಾತಿಗೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ ನನಗನ್ಸುತ್ತಾರೆ. ಬಹುತೇಕ ಅವರು ಆ ವಿಚಾರಕ್ಕೆ ಹರ್ಟ್ ಆಗೋವಂಥವ್ರು ಏನಲ್ಲ ನನಗೆ ಗೊತ್ತಿರೋ ಹಾಗೆ. ಬಹುತೇಕ ಏನಾರು ಒಂದು ಮೌತ್ ಶೇಕಿಗೆ ಒಂದು ಮಾತಾಡ್ಬೇಕಲ್ಲ ಅಂತ ತೊಗೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದ್ರೆ ನನಗೆ ಚೆನ್ನಾಗಿ ಗೊತ್ತು ಅವ್ರ ಬಗ್ಗೆ, ವೈಯಕ್ತಿಕವಾಗಿ ಒಂದೇ ಊರಿನವ್ರು ನಾವು, ಹತ್ರದಿಂದ ಗೊತ್ತು ನಮಗೆ. ಸೊ ಬಹುಶಃ ಆ ಥರದ್ದಿರುತ್ತೆ.
ಸರ್, ಚಂದ್ರಚೂಡ್ ಅವ್ರು ಏನಾರು ನಿಮ್ಮನ್ನ ಇದು ಕಾಲೆಲ್ಲ ಸಂಪರ್ಕ ಮಾಡಿ ಏನಾರು ಹೇಳಿದ್ರೆ ಇದ್ರ ಬಗ್ಗೆ?
ಹೌದು ಸರ್, ನಾನು ನಿಲ್ಲ ಸದಸ್ಯತ್ವನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ನಿಮ್ಮಲ್ಲಿ ನಿರ್ಮಾಪಕನಾಗಿ ಸದಸ್ಯತ್ವ ಪಡೆದಿದ್ದೀನಿ, ನಿಮ್ಮ ಸದಸ್ಯನ ಹೆಂಗೆ ಬಿಟ್ಕೊಡ್ತೀನಿ? ಅವರು ಈ ಥರ ನನ್ನ ಮೇಲೆ ತೇಜೋವಧೆ ಮಾಡ್ತಿದ್ದಾರೆ, ಇದು ಪ್ರಶ್ನೆ ಮಾಡಲ್ವಾ? ಖಂಡಿತ ಮಾಡ್ತೀನಿ. ನಮ್ಮ ಸದಸ್ಯನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಯಾರಾದರೂ ಸರಿ, ಅವರು ಆಪೋಸಿಟ್ ಇರ್ತಕ್ಕಂಥ ಎಷ್ಟೇ ಬಲಿಷ್ಠವಾದ ವ್ಯಕ್ತಿ ಆದರೂ ಸರಿ, ನಮ್ಮ ಸದಸ್ಯನ ಬಿಡುವ ಪ್ರಶ್ನೆನೇ ಇಲ್ಲ. ಅದಕ್ಕೆ ನಾನು ಮಾತಾಡ್ತೀನಿ ಸರ್ ಅಂದರೆ ಅವರು ನನಗೆ ಉತ್ತರ ಕೇಳಲಿ, ಪ್ರಶ್ನೆ ಕೇಳಲಿ, ಅಥವಾ ಪತ್ರ ಬರೀಲಿ, ಅಥವಾ ಫೋನ್ ಮಾಡಲಿ, ಖಂಡಿತ ಮಾತಾಡ್ತೀನಿ. ಯಾರ್ಯಾರು ಅಲ್ಟಿಮೇಟ್ ಅಲ್ಲ ಸರ್. ಹಿಟ್ಲರ್ ಧೋರಣೆಯಲ್ಲಿ ಏನೂ ನಡೆಯಲ್ಲ ಸರ್. ಅದನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಇವತ್ತು ಅವ್ರ ಮನೇಲಿ ಅಪ್ಪ ಮಕ್ಳು ಗಂಡ ಹೆಂಡತಿ ಮಕ್ಳುಗಳೇ ಅವ್ರ ಮಾತುಗಳು ಕೇಳೋದು ಕಷ್ಟ ಇದೆ ಅಂತ ಸಮಾಜದಲ್ಲಿ ಬದುಕ್ತಿದೀವಿ ಇವತ್ತು ನಾವು. ಇನ್ನು ಇಲ್ಲಿ ಯಾರಿಗೋ ಹೋಗ್ಬಿಟ್ಟು ಹೇಳಿದ್ರೆ ಯಾರು ಕೇಳ್ತಾರೆ? ಪ್ರೀತಿಯಿಂದ ಮಾತಾಡ್ಸೋರು ಮಾತಾಡ್ತಾರೆ, ದ್ವೇಷದಲ್ಲಿ ಮಾತಾಡ್ರೆ ಅವರು ಹಂಗೆ ಮಾತಾಡ್ತಾರೆ. ಯಾರು ನೋಡಿ ಸರ್, ಅಲ್ಟಿಮೇಟಾಗಿ ಸಾವು ಅನ್ನೋದಂದ್ರೆ ಅಷ್ಟೇ ಅಲ್ವಾ, ಬೇರೆ ಇನ್ನೇನಾಗುತ್ತೆ? ಅದರಿಂದ ಇವೆಲ್ಲವನ್ನೂ ಬಿಟ್ಬಿಡ್ಬೇಕು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಹಂಗೆ ಮಾತಾಡಿದ್ರು, ಯಾಕೆ ಹಂಗೆ ಆದ್ರು ಅಂತ ಗೊತ್ತಿಲ್ಲ. ಅವ್ರ ಹಿಂದೆ ಇನ್ಯಾರೋ ಇರ್ಬೋದು ಅಂತ ಅನ್ಸುತ್ತೆ ನನಗನ್ಸಿೋ ಥರ. ಆತ ಒಂದು ಸ್ವಲ್ಪ ಸೂಕ್ಷ್ಮವಾದ ವ್ಯಕ್ತಿನೇ ನನಗೆ ಗೊತ್ತಿರೋ ಹಾಗೆ. ಆದರೆ ಹಿಂದೆ ಯಾರೋ ಪಾಪ ಅವ್ರಿಗೆ ಹೇಳ್ಕೊಟ್ಟು ಮಾತಾಡಿಸ್ತಾವ್ರ, ಇದು ಎತ್ಕಟ್ಟಿದ್ದಾರ ಗೊತ್ತಿಲ್ಲ ನನಗೆ. ಅವರು ಆತ್ಮಸಾಕ್ಷಿಯಾಗಿ ಅವ್ರು ಮಾತಾಡಿದಾಗ ಅಷ್ಟೇ ಗೊತ್ತಾಗುತ್ತೆ ನನಗೆ. ಸೊ ಹಂಗಾಗಿ ಯಾವುದೋ ಒಬ್ಬ ಸದಸ್ಯನ ಇನ್ಯಾವುದೋ ಸಮಸ್ಯೆ ಸದಸ್ಯನ ಬಗ್ಗೆ ಏಕಾಏಕಿ ಈ ಥರ ನಿರ್ಣಯಗಳು ತಗೊಳ್ಳೋದು ಅಥವಾ ಧಮಕಿ ಹಾಕೋದನ್ನೆಲ್ಲ ದಯವಿಟ್ಟು ಬಿಡಬೇಕು. ಅವೆಲ್ಲ ನಡೆಯಲ್ಲ ಇಲ್ಲಿ.
ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಇಂಡಸ್ಟ್ರಿನಲ್ಲಿ ಎಲ್ಲರೂ ಕೆಲಸ ಮಾಡೋಕೆ ಬಂದಿರೋರು ಸರ್. ಅಮೌಂಟ್ ಅನ್ನೋದು ಕೇವಲ ಡಿಜಿಟ್. ನೀನು 10 ಕೋಟಿಗೆ ಸಿನಿಮಾ ಮಾಡ್ಬೋದು, ಇನ್ನೊಬ್ಬ 100 ಕೋಟಿಗೆ ಮಾಡ್ಬೋದು, ಇನ್ನೊಬ್ಬ 1000 ಕೋಟಿಗೆ ಮಾಡ್ಬೋದು, ಇನ್ನೊಬ್ಬ 10 ಲಕ್ಷಕ್ಕೆ ಮಾಡ್ಬೋದು. ಅಮೌಂಟ್ ಅಂತಕ್ಕಂಥ ಡಿಜಿಟ್. ಎಲ್ಲರೂ ಸಿನಿಮಾ ಮಾಡೋಕ್ಕೆ ಬಂದಿರೋದು. ನೀನು 30 ದಿವಸ ಮಾಡ್ಬೋದು, ಇನ್ನೊಂದು 10 ದಿವಸ ಮಾಡ್ಬೋದು. ಅವರು 10 ದಿವಸಕ್ಕೆ ಅಷ್ಟೇ ಹಣ ಕೊಟ್ಟಿರ್ತಾನೆ ಕೆಲಸ ಮಾಡೋರಿಗೆ, ಅವರು ಒಂದು 10 ದಿವಸಕ್ಕೆ ಅನ್ನ ಹಾಕಿರ್ತಾನೆ ನಿರ್ಮಾಪಕನಾಗಿ, ಇನ್ನೊಂದು 10 ದಿವಸ ಕೆಲಸ ಮಾಡೋಕೆ ಬಂದಿರ್ತಾನೆ. ಅವನೇನೋ ಒಂದಷ್ಟು ಹೊಸ ರೀತಿಯ ಹೊಸ ಆಲೋಚನೆಗಳು ಕಟ್ಟಿ ಸಿನಿಮಾ ಮಾಡೋಕೆ ಬಂದಿರ್ತಾನೆ. ಎಲ್ಲರೂ ಕೂಡ ಬಂದಿರೋದು ನಾವು ಸಿನಿಮಾನ ಚಿತ್ರರಂಗವನ್ನು ಬೆಳೆಸೋದಕ್ಕೆ, ಉಳಿಸ್ಕೊಳ್ಳೋದಕ್ಕೆ, ಸಿನಿಮಾವನ್ನು ಬೇರೆ ಬೇರೆ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಹಂತದಲ್ಲಿ ತೊಗೊಳೋದಕ್ಕೆ. ಅದ್ರ ಬಗ್ಗೆ ಇಂಡಸ್ಟ್ರಿ ಉಳಿಸ್ಕೊಳ್ಳೋದ್ರ ಬಗ್ಗೆ ನಾವು ಯೋಚನೆ ಮಾಡೋದ್ರ ಬಗ್ಗೆ ಗಮನ ಕೊಡಿ ದಯವಿಟ್ಟು. ಈ ಥರ ಯಾವುದೋ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ಅದೊಂದು ದೊಡ್ಡ ಬೀದಿ ರಫಾಂಟ ಮಾಡೋ ಬದಲು ಈಗಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಹೇಳಿದ್ನಲ್ಲ, ಅದನ್ನು ಮಾಡಿದ್ರೆ ದೇವರಾಣೆ ನಿಮ್ಗೆಲ್ರಿಗೂ ಒಳ್ಳೇದಾಗುತ್ತೆ, ಇಡೀ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ ಸರ್.
ಅವ್ರಿಗೆ ಕಿವಿ ಮಾತು ಹೇಳ್ತಿದ್ದೀನಿ, ಅಥವಾ ಯಾವ ಥರನಾರು ತಿಳ್ಕೊಳ್ಳಿ. ದಯವಿಟ್ಟು ಅವ್ರು ಯಾರು ಕೇಸ್ ಹಾಕಿರೋ ಅವರ ಸದಸ್ಯರನ್ನ ಕರೆದು ಅವ್ರಿಗೆಲ್ಲ ಎಲ್ಲ ಅಂಗಾಂಗಗಳು ಗಟ್ಟಿ ಇದ್ದರೆ ದಯವಿಟ್ಟು ಕರೆದ್ಬಿಟ್ಟು ತೆಗೆಸ್ಬಿಟ್ರೆ.
ಹ್ಞೂ ಸರ್.